ಅವರು ಆ ಸಿಂಧೂರನ್ನು ತೆಗೆದಂಥವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಬಾಂಬೆಯಲ್ಲಿ ನೂರ ಎಂಬತ್ತೇಳು ಜನ ಸತ್ರಲ್ಲ, ನೂರ ಎಂಬತ್ತೇಳು ಜನ ಸಿಂಧೂರ ಹೋಯ್ತಲ್ಲ, ನೀವೇನು ಮಾಡಿದ್ರಿ? ಅವನಿಗೆ ಬಿರಿಯಾನಿ ಕೊಟ್ಕೊಂಡು ಮೂರು ವರ್ಷ ಸಾಕೊಂಡಿದ್ರಿ ಅವನಿಗೆ. ಏನು ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರ? ಆ ಧೈರ್ಯ ಐತ ನಿಮಗೆ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು. ಆ ಸಿಂಧೂರ ತೆಗೆದಂಥವ್ರನ್ನೆಲ್ಲರನ್ನೂ ಬಲಿ ಹಾಕಿದ್ರು. ನೂರಾರು ಜನ ಪಾಕಿಸ್ತಾನದ ಸೈನಿಕರನ್ನು ಹತ್ಯೆ ಮಾಡಿದ್ರು. ಅವರ ಅವರ ಏರ್ಪೋರ್ಟ್ಗಳನ್ನು ಧ್ವಂಸ ಮಾಡಿದ್ರು. ನಿಮ್ಗೆ ಆ ಥರದ್ದೇನು ದಮ್ಮಿದೆಯಾ ನಿಮಗೆ? ನಿಮ್ಗೆ ಪಾಕಿಸ್ತಾನ ಮುಸ್ಲಿಮರು ಅಂದರೆ ಒಂದೇ ಸರಿ ಕೆಳಕ್ಕೆ ಪಾದಕ್ಕೆ ಬಿದ್ದುಬಿಡ್ತೀರ ಅವರು. ಇನ್ನು ಮುಂದೆ ಆದರೂ congress ಅವರು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇಟ್ಕೊಂಡು, ಇಲ್ಲ ಅಂದರೆ ಈಗಲೇ ವಿರೋಧ ಪಕ್ಷಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ಅದು ವಿರೋಧ ಪಕ್ಷನೂ ಸಿಕ್ಕಲ್ಲ ನಿಮ್ಗೆ.
ಮತ್ತು ಬಂಗಾರಪ್ಪ ಹೇಳೋದು ಸರ್, ಅದು ಸಾವಿನ ಮೇಲೆ ಒಂದು ಹೆಸರಿಟ್ಕೊಂಡು ಭಾಷಣ ಮಾಡಕ್ಕೆ ಬರ್ತಾರೆ ಇವರು, ನೀಚ್ ಬುದ್ಧಿಯವರು ಬಿ ಜೆ ಪಿಯವರು ಅಂತ ನಿನ್ನೆ ತುಮಕೂರಲ್ಲಿ ಮಾತಾಡೋದು.
ಸಾವಿನಲ್ಲಿ ಸಂಭ್ರಮ ಮಾಡ್ತಾರೆ ಅಂತ.
ನೋಡಿ, ಅವರು ಸತ್ತಿರೋರು ನಮ್ಮ ಭಾರತೀಯರು. ಪಾಕಿಸ್ತಾನದವ್ರು ಸತ್ತರೆ ಇವ್ರ ಸಂಭ್ರಮ, ಇವರು ಅದರಲ್ಲಿ ಕಣ್ಣೀರು ಹಾಕ್ತಾರೆ. ನಾವು ಭಾರತೀಯರು ಸತ್ತಿರೋದು, ನಮಗೂ ದ್ವೇಷ ರೋಷ ಇದೆ ನಮಗೂ. ಆ ದೃಷ್ಟಿಯಿಂದ ನಾವು ಭಾರತೀಯರು ಯಾರೇ ಸತ್ರೂ ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರ್ಸೇ ತೀರಿಸ್ತೀವಿ. ನಿಮ್ಮ ಥರ ಏಡಿಗಳ ಥರ ನಾವು congress ಏಡಿಗಳ ಥರ ಓಡೋಕಲ್ಲ. ಓಕೆ, ಅವರು ಆ ಸಿಂಧೂರನ್ನು ತೆಗೆದಂಥವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಬಾಂಬೆಯಲ್ಲಿ ನೂರ ಎಂಬತ್ತೇಳು ಜನ ಸತ್ರಲ್ಲ, ನೂರ ಎಂಬತ್ತೇಳು ಜನ ಸಿಂಧೂರ ಹೋಯ್ತಲ್ಲ, ನೀವೇನು ಮಾಡಿದ್ರಿ? ಅವನಿಗೆ ಬಿರಿಯಾನಿ ಕೊಟ್ಕೊಂಡು ಮೂರು ವರ್ಷ ಸಾಕೊಂಡಿದ್ರಿ ಅವನಿಗೆ. ಏನು ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರ? ಆ ಧೈರ್ಯ ಐತ ನಿಮಗೆ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು. ಆ ಸಿಂಧೂರ ತೆಗೆದಂಥವ್ರನ್ನೆಲ್ಲರನ್ನೂ ಬಲಿ ಹಾಕಿದ್ರು. ನೂರಾರು ಜನ ಪಾಕಿಸ್ತಾನದ ಸೈನಿಕರನ್ನು ಹತ್ಯೆ ಮಾಡಿದ್ರು. ಅವರ ಅವರ ಏರ್ಪೋರ್ಟ್ಗಳನ್ನು ಧ್ವಂಸ ಮಾಡಿದ್ರು. ನಿಮ್ಗೆ ಆ ಥರದ್ದೇನು ದಮ್ಮಿದೆಯಾ ನಿಮಗೆ? ನಿಮ್ಗೆ ಪಾಕಿಸ್ತಾನ ಮುಸ್ಲಿಮರು ಅಂದರೆ ಒಂದೇ ಸರಿ ಕೆಳಕ್ಕೆ ಪಾದಕ್ಕೆ ಬಿದ್ದುಬಿಡ್ತೀರ ಅವರು. ಇನ್ನು ಮುಂದೆ ಆದರೂ congress ಅವರು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇಟ್ಕೊಂಡು, ಇಲ್ಲ ಅಂದರೆ ಈಗಲೇ ವಿರೋಧ ಪಕ್ಷಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ಅದು ವಿರೋಧ ಪಕ್ಷನೂ ಸಿಕ್ಕಲ್ಲ ನಿಮ್ಗೆ.
ಮತ್ತು ಬಂಗಾರಪ್ಪ ಹೇಳೋದು ಸರ್, ಅದು ಸಾವಿನ ಮೇಲೆ ಒಂದು ಹೆಸರಿಟ್ಕೊಂಡು ಭಾಷಣ ಮಾಡಕ್ಕೆ ಬರ್ತಾರೆ ಇವರು, ನೀಚ್ ಬುದ್ಧಿಯವರು ಬಿ ಜೆ ಪಿಯವರು ಅಂತ ನಿನ್ನೆ ತುಮಕೂರಲ್ಲಿ ಮಾತಾಡೋದು.
ಸಾವಿನಲ್ಲಿ ಸಂಭ್ರಮ ಮಾಡ್ತಾರೆ ಅಂತ.
ನೋಡಿ, ಅವರು ಸತ್ತಿರೋರು ನಮ್ಮ ಭಾರತೀಯರು. ಪಾಕಿಸ್ತಾನದವ್ರು ಸತ್ತರೆ ಇವ್ರ ಸಂಭ್ರಮ, ಇವರು ಅದರಲ್ಲಿ ಕಣ್ಣೀರು ಹಾಕ್ತಾರೆ. ನಾವು ಭಾರತೀಯರು ಸತ್ತಿರೋದು, ನಮಗೂ ದ್ವೇಷ ರೋಷ ಇದೆ ನಮಗೂ. ಆ ದೃಷ್ಟಿಯಿಂದ ನಾವು ಭಾರತೀಯರು ಯಾರೇ ಸತ್ರೂ ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರ್ಸೇ ತೀರಿಸ್ತೀವಿ. ನಿಮ್ಮ ಥರ ಏಡಿಗಳ ಥರ ನಾವು congress ಏಡಿಗಳ ಥರ ಓಡೋಕಲ್ಲ. ಓಕೆ, ಅವರು ಆ ಸಿಂಧೂರನ್ನು ತೆಗೆದಂಥವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಬಾಂಬೆಯಲ್ಲಿ ನೂರ ಎಂಬತ್ತೇಳು ಜನ ಸತ್ರಲ್ಲ, ನೂರ ಎಂಬತ್ತೇಳು ಜನ ಸಿಂಧೂರ ಹೋಯ್ತಲ್ಲ, ನೀವೇನು ಮಾಡಿದ್ರಿ? ಅವನಿಗೆ ಬಿರಿಯಾನಿ ಕೊಟ್ಕೊಂಡು ಮೂರು ವರ್ಷ ಸಾಕೊಂಡಿದ್ರಿ ಅವನಿಗೆ. ಏನು ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರ ಆ ಧೈರ್ಯ ಐತ ನಿಮಗೆ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು. ಆ ಸಿಂಧೂರ ತೆಗೆದಂಥವ್ರನ್ನ ಎಲ್ಲರನ್ನೂ ಬಲಿ ಹಾಕಿದ್ರು. ನೂರಾರು ಜನ ಪಾಕಿಸ್ತಾನದ ಸೈನಿಕರನ್ನು ಹತ್ಯೆ ಮಾಡಿದ್ರು. ಅವರ ಅವರ ಏರ್ಪೋರ್ಟ್ಗಳನ್ನು ಧ್ವಂಸ ಮಾಡಿದ್ರು. ನಿಮ್ಗೆ ಆ ಥರದ್ದೇನು ದಮ್ಮಿದೆಯಾ ನಿಮಗೆ? ನಿಮ್ಗೆ ಪಾಕಿಸ್ತಾನ ಮುಸ್ಲಿಮರು ಅಂದರೆ ಒಂದೇ ಸರಿ ಕೆಳಕ್ಕೆ ಪಾದಕ್ಕೆ ಬಿದ್ದುಬಿಡ್ತೀರ ಅವರು. ಇನ್ನು ಮುಂದೆ ಆದರೂ congress ಅವರು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇಟ್ಕೊಂಡು, ಇಲ್ಲ ಅಂದರೆ ಈಗಲೇ ವಿರೋಧ ಪಕ್ಷಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ಅದು ವಿರೋಧ ಪಕ್ಷನೂ ಸಿಕ್ಕಲ್ಲ ನಿಮ್ಗೆ.
ಮತ್ತು ಬಂಗಾರಪ್ಪ ಹೇಳೋದು ಸರ್, ಸಾವಿನ ಮೇಲೆ ಒಂದು ಹೆಸರಿಟ್ಕೊಂಡು ಭಾಷಣ ಮಾಡಕ್ ಬರ್ತಾರೆ ಇವರು, ನೀಚ್ ಬುದ್ಧಿಯವರು ಬಿ ಜೆ ಪಿಯವರು ಅಂತ ನಿನ್ನೆ ತುಮಕೂರಲ್ಲಿ ಮಾತಾಡೋದು.
ಸಾವಿನಲ್ಲಿ ಸಂಭ್ರಮ ಮಾಡ್ತಾರೆ ಅಂತ ಹೇಳಿ.
ನೋಡಿ, ಅವರು ಸತ್ತಿರೋರು ನಮ್ಮ ಭಾರತೀಯರು. ಪಾಕಿಸ್ತಾನದವ್ರು ಸತ್ತರೆ ಇವ್ರ ಸಂಭ್ರಮ, ಇವರು ಅದರಲ್ಲಿ ಕಣ್ಣೀರು ಹಾಕ್ತಾರೆ. ನಾವು ಭಾರತೀಯರು ಸತ್ತಿರೋದು, ನಮಗೂ ದ್ವೇಷ ರೋಷ ಇದೆ ನಮಗೂ. ಆ ದೃಷ್ಟಿಯಿಂದ ನಾವು ಭಾರತೀಯರು ಯಾರೇ ಸತ್ರೂ ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರ್ಸೇ ತೀರಿಸ್ತೀವಿ. ನಿಮ್ಮ ಥರ ಏಡಿಗಳ ಥರ ನಾವು congress ಏಡಿಗಳ ಥರ ಓಡೋಗಲ್ಲ. ಓಕೆ, ಅವರು ಆ ಸಿಂಧೂರನ್ನು ತೆಗೆದಂಥವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಬಾಂಬೆಯಲ್ಲಿ ನೂರ ಎಂಬತ್ತೇಳು ಜನ ಸತ್ರಲ್ಲ, ನೂರ ಎಂಬತ್ತೇಳು ಜನ ಸಿಂಧೂರ ಹೋಯ್ತಲ್ಲ, ನೀವೇನು ಮಾಡಿದ್ರಿ? ಅವನಿಗೆ ಬಿರಿಯಾನಿ ಕೊಟ್ಕೊಂಡು ಮೂರು ವರ್ಷ ಸಾಕೊಂಡಿದ್ರಿ ಅವನಿಗೆ. ಏನು ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರ ಆ ಧೈರ್ಯ ಐತ ನಿಮಗೆ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು. ಆ ಸಿಂಧೂರ ತೆಗೆದಂಥವ್ರನ್ನ ಎಲ್ಲರನ್ನೂ ಬಲಿ ಹಾಕಿದ್ರು. ನೂರಾರು ಜನ ಪಾಕಿಸ್ತಾನದ ಸೈನಿಕರನ್ನು ಹತ್ಯೆ ಮಾಡಿದ್ರು. ಅವರ ಅವರ ಏರ್ಪೋರ್ಟ್ಗಳನ್ನು ಧ್ವಂಸ ಮಾಡಿದ್ರು. ನಿಮ್ಗೆ ಆ ಥರದ್ದೇನು ದಮ್ಮಿದೆಯಾ ನಿಮಗೆ? ನಿಮ್ಗೆ ಪಾಕಿಸ್ತಾನ ಮುಸ್ಲಿಮರು ಅಂದರೆ ಒಂದೇ ಸರಿ ಕೆಳಕ್ಕೆ ಪಾದಕ್ಕೆ ಬಿದ್ದುಬಿಡ್ತೀರ ಅವರು. ಇನ್ನು ಮುಂದೆ ಆದರೂ congress ಅವರು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇಟ್ಕೊಂಡು, ಇಲ್ಲ ಅಂದರೆ ಈಗಲೇ ವಿರೋಧ ಪಕ್ಷಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ಅದು ವಿರೋಧ ಪಕ್ಷನೂ ಸಿಕ್ಕಲ್ಲ ನಿಮ್ಗೆ.
ಮತ್ತು ಬಂಗಾರಪ್ಪ ಹೇಳೋದು ಸರ್, ಸಾವಿನ ಮೇಲೆ ಒಂದು ಹೆಸರಿಟ್ಕೊಂಡು ಭಾಷಣ ಮಾಡಕ್ ಬರ್ತಾರೆ ಇವರು, ನೀಚ್ ಬುದ್ಧಿಯವರು ಬಿ ಜೆ ಪಿಯವರು ಅಂತ ನಿನ್ನೆ ತುಮಕೂರಲ್ಲಿ ಮಾತಾಡೋದು.
ಸಾವಿನಲ್ಲಿ ಸಂಭ್ರಮ ಮಾಡ್ತಾರೆ ಅಂತ ಹೇಳಿ.
ನೋಡಿ, ಅವರು ಸತ್ತಿರೋರು ನಮ್ಮ ಭಾರತೀಯರು. ಪಾಕಿಸ್ತಾನದವ್ರು ಸತ್ತರೆ ಇವ್ರ ಸಂಭ್ರಮ, ಇವರು ಅದರಲ್ಲಿ ಕಣ್ಣೀರು ಹಾಕ್ತಾರೆ. ನಾವು ಭಾರತೀಯರು ಸತ್ತಿರೋದು, ನಮಗೂ ದ್ವೇಷ ರೋಷ ಇದೆ ನಮಗೂ. ಆ ದೃಷ್ಟಿಯಿಂದ ನಾವು ಭಾರತೀಯರು ಯಾರೇ ಸತ್ರೂ ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರ್ಸೇ ತೀರಿಸ್ತೀವಿ. ನಿಮ್ಮ ಥರ ಏಡಿಗಳ ಥರ ನಾವು congress ಏಡಿಗಳ ಥರ ಓಡೋಗಲ್ಲ. ಓಕೆ, ಅವರು ಆ ಸಿಂಧೂರನ್ನು ತೆಗೆದಂಥವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಬಾಂಬೆಯಲ್ಲಿ ನೂರ ಎಂಬತ್ತೇಳು ಜನ ಸತ್ರಲ್ಲ, ನೂರ ಎಂಬತ್ತೇಳು ಜನ ಸಿಂಧೂರ ಹೋಯ್ತಲ್ಲ, ನೀವೇನು ಮಾಡಿದ್ರಿ? ಅವನಿಗೆ ಬಿರಿಯಾನಿ ಕೊಟ್ಕೊಂಡು ಮೂರು ವರ್ಷ ಸಾಕೊಂಡಿದ್ರಿ ಅವನಿಗೆ.
ಏನು ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರ ಆ ಧೈರ್ಯ ಐತ ನಿಮಗೆ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು. ಆ ಸಿಂಧೂರ ತೆಗೆದಂಥವ್ರನ್ನೆಲ್ಲರನ್ನೂ ಬಲಿ ಹಾಕಿದ್ರು. ನೂರಾರು ಜನ ಪಾಕಿಸ್ತಾನದ ಸೈನಿಕರನ್ನು ಹತ್ಯೆ ಮಾಡಿದ್ರು. ಅವರ ಅವರ ಏರ್ಪೋರ್ಟ್ಗಳನ್ನು ಧ್ವಂಸ ಮಾಡಿದ್ರು. ನಿಮ್ಗೆ ಆ ಥರದ್ದೇನು ದಮ್ಮಿದೆಯಾ ನಿಮಗೆ? ನಿಮ್ಗೆ ಪಾಕಿಸ್ತಾನ ಮುಸ್ಲಿಮರು ಅಂದರೆ ಒಂದೇ ಸರಿ ಕೆಳಕ್ಕೆ ಪಾದಕ್ಕೆ ಬಿದ್ದುಬಿಡ್ತೀರ ಅವರು. ಇನ್ನು ಮುಂದೆ ಆದರೂ congress ಅವರು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇಟ್ಕೊಂಡು, ಇಲ್ಲ ಅಂದರೆ ಈಗಲೇ ವಿರೋಧ ಪಕ್ಷಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ಅದು ವಿರೋಧ ಪಕ್ಷನೂ ಸಿಕ್ಕಲ್ಲ ನಿಮ್ಗೆ.
ಮತ್ತು ಬಂಗಾರಪ್ಪ ಹೇಳೋದು ಸರ್, ಸಾವಿನ ಮೇಲೆ ಒಂದು ಹೆಸರಿಟ್ಕೊಂಡು ಭಾಷಣ ಮಾಡಕ್ಕೆ ಬರ್ತಾರೆ ಇವರು, ನೀಚ್ ಬುದ್ಧಿಯವರು ಬಿ ಜೆ ಪಿಯವರು ಅಂತ ನಿನ್ನೆ ತುಮಕೂರಲ್ಲಿ ಮಾತಾಡೋದು.
ಸಾವಿನಲ್ಲಿ ಸಂಭ್ರಮ ಮಾಡ್ತಾರೆ ಅಂತ.
ನೋಡಿ, ಅವರು ಸತ್ತಿರೋರು ನಮ್ಮ ಭಾರತೀಯರು. ಪಾಕಿಸ್ತಾನದವ್ರು ಸತ್ತರೆ ಇವ್ರ ಸಂಭ್ರಮ, ಇವರು ಅದರಲ್ಲಿ ಕಣ್ಣೀರು ಹಾಕ್ತಾರೆ. ನಾವು ಭಾರತೀಯರು ಸತ್ತಿರೋದು, ನಮಗೂ ದ್ವೇಷ ರೋಷ ಇದೆ ನಮಗೂ. ಆ ದೃಷ್ಟಿಯಿಂದ ನಾವು ಭಾರತೀಯರು ಯಾರೇ ಸತ್ರೂ ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರ್ಸೇ ತೀರಿಸ್ತೀವಿ. ನಿಮ್ಮ ಥರ ಏಡಿಗಳ ಥರ ನಾವು congress ಏಡಿಗಳ ಥರ ಓಡೋಕಲ್ಲ. ಓಕೆ, ಅವರು ಆ ಸಿಂಧೂರನ್ನು ತೆಗೆದಂಥವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಬಾಂಬೆಯಲ್ಲಿ ನೂರ ಎಂಬತ್ತೇಳು ಜನ ಸತ್ರಲ್ಲ, ನೂರ ಎಂಬತ್ತೇಳು ಜನ ಸಿಂಧೂರ ಹೋಯ್ತಲ್ಲ, ನೀವೇನು ಮಾಡಿದ್ರಿ? ಅವನಿಗೆ ಬಿರಿಯಾನಿ ಕೊಟ್ಕೊಂಡು ಮೂರು ವರ್ಷ ಸಾಕೊಂಡಿದ್ರಿ ಅವನಿಗೆ. ಏನು ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರ ಆ ಧೈರ್ಯ ಐತ ನಿಮಗೆ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು. ಆ ಸಿಂಧೂರ ತೆಗೆದಂಥವ್ರನ್ನೆಲ್ಲರನ್ನೂ ಬಲಿ ಹಾಕಿದ್ರು. ನೂರಾರು ಜನ ಪಾಕಿಸ್ತಾನದ ಸೈನಿಕರನ್ನು ಹತ್ಯೆ ಮಾಡಿದ್ರು. ಅವರ ಅವರ ಏರ್ಪೋರ್ಟ್ಗಳನ್ನು ಧ್ವಂಸ ಮಾಡಿದ್ರು. ನಿಮ್ಗೆ ಆ ಥರದ್ದೇನು ದಮ್ಮಿದೆಯಾ ನಿಮಗೆ? ನಿಮ್ಗೆ ಪಾಕಿಸ್ತಾನ ಮುಸ್ಲಿಮರು ಅಂದರೆ ಒಂದೇ ಸರಿ ಕೆಳಕ್ಕೆ ಪಾದಕ್ಕೆ ಬಿದ್ದುಬಿಡ್ತೀರ ಅವರು. ಇನ್ನು ಮುಂದೆ ಆದರೂ congress ಅವರು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇಟ್ಕೊಂಡು, ಇಲ್ಲ ಅಂದರೆ ಈಗಲೇ ವಿರೋಧ ಪಕ್ಷಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ಅದು ವಿರೋಧ ಪಕ್ಷನೂ ಸಿಕ್ಕಲ್ಲ ನಿಮ್ಗೆ.
ಮತ್ತು ಬಂಗಾರಪ್ಪ ಹೇಳೋದು ಸರ್, ಸಾವಿನ ಮೇಲೆ ಒಂದು ಹೆಸರಿಟ್ಕೊಂಡು ಭಾಷಣ ಮಾಡಕ್ಕೆ ಬರ್ತಾರೆ ಇವರು, ನೀಚ್ ಬುದ್ಧಿಯವರು ಬಿ ಜೆ ಪಿಯವರು ಅಂತ ನಿನ್ನೆ ತುಮಕೂರಲ್ಲಿ ಮಾತಾಡೋದು.
ಸಾವಿನಲ್ಲಿ ಸಂಭ್ರಮ ಮಾಡ್ತಾರೆ ಅಂತ.
ನೋಡಿ, ಅವರು ಸತ್ತಿರೋರು ನಮ್ಮ ಭಾರತೀಯರು. ಪಾಕಿಸ್ತಾನದವ್ರು ಸತ್ತರೆ ಇವ್ರ ಸಂಭ್ರಮ, ಇವರು ಅದರಲ್ಲಿ ಕಣ್ಣೀರು ಹಾಕ್ತಾರೆ. ನಾವು ಭಾರತೀಯರು ಸತ್ತಿರೋದು, ನಮಗೂ ದ್ವೇಷ ರೋಷ ಇದೆ ನಮಗೂ. ಆ ದೃಷ್ಟಿಯಿಂದ ನಾವು ಭಾರತೀಯರು ಯಾರೇ ಸತ್ರೂ ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರ್ಸೇ ತೀರಿಸ್ತೀವಿ. ನಿಮ್ಮ ಥರ ಏಡಿಗಳ ಥರ ನಾವು congress ಏಡಿಗಳ ಥರ ಓಡೋಕಲ್ಲ. ಓಕೆ.